ಎಲ್ಲ ಆತ್ಮೀಯ ನಮ್ಮ ದೇಶದ ಹಿಂದೂ ಸಹೋದರ ಸಹೋದರಿಯರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಮೊದಲನೇದಾಗಿ ತಿಳಿಸ್ತೇನೆ. ಈ ಮಹಾಶಿವರಾತ್ರಿ ಹಬ್ಬ ಬರೀ ನಮ್ಮ ರಾಜ್ಯದಲ್ಲಲ್ಲ, ಇಡೀ ದೇಶಾದ್ಯಂತ ಪ್ರಪಂಚದ ನಾನಾ ಭಾಗದಲ್ಲಿ ಎಲ್ಲೆಲ್ಲಿ ಹಿಂದೂ ಸಹೋದರ ಸಹೋದರಿಯರಿದ್ದಾರೆ ಅಲ್ಲೆಲ್ಲ ಮಾಡ್ತಕ್ಕಂಥದ್ದು ಈ ಮಹಾಶಿವರಾತ್ರಿ ಹಬ್ಬ. ವರ್ಷಕ್ಕೊಮ್ಮೆ ಈ ಮಹಾಶಿವರಾತ್ರಿ ಹಬ್ಬ ಬರ್ತದೆ. ಈ ಹಬ್ಬದ ವಿಶೇಷ ಏನಪ್ಪ ಅಂದರೆ, ಶಿವನಿಗೆ ಅತಿಯಾದ ಧ್ಯಾನ ಮಾಡುವ ಮೂಲಕ ಶಿವನಿಗೆ ಹತ್ರ ಆಗುವಂಥದ್ದು, ಅದರಲ್ಲಿ ಉಪವಾಸ ಇರುವ ಮೂಲಕ ಶಿವನಿಗೆ ಧ್ಯಾನ ಮಾಡುವ ಮೂಲಕ ಶಿವನಿಗೆ ತುಂಬ ಹತ್ತಿರ ಆಗುವಂಥದ್ದು, ಆ ಕರ್ಮವನ್ನು ಕಳೆಯೋಕ್ಕೋಸ್ಕರ ಧ್ಯಾನ ಮಾಡುವಂಥದ್ದು. ಅದಕ್ಕೆ ಶಿವರಾತ್ರಿ ಹಬ್ಬ ಅಂತ ಹೇಳ್ತೀವಿ. ಈ ಹಬ್ಬಕ್ಕೆ ಎಲ್ಲರೂ ಎಲ್ಲ ದೇವಸ್ಥಾನಗಳು ತುಂಬಿ ತುಳುಕ್ತಾ ಇರ್ತದೆ. ವಿಶೇಷವಾಗಿ ಶಿವನ ದೇವಸ್ಥಾನ ತುಂಬಿ ತುಳುಕ್ತಾ ಇರ್ತದೆ. ಆವತ್ತು ನೋಡೋಕ್ಕೆ ಜಾತ್ರೆ ರೀತಿಯೇ ಇರ್ತದೆ. ಇದರ ಅತ್ಯಂತ ತುಂಬ ಸೌಮ್ಯತೆಯಿಂದ, ಬಹಳ ಶಾಂತಿಯಿಂದ, ಬಹಳ ನಿಶ್ಶಬ್ದವಾಗಿ ಧ್ಯಾನ ಮಾಡುವಂಥದ್ದು ಒಂದು ಮಹಾಶಿವರಾತ್ರಿ ಹಬ್ಬ. ಹಾಗಾಗಿ ಈ ಮಹಾಶಿವರಾತ್ರಿ ಹಬ್ಬದ ಸಮಸ್ತ ನನ್ನ ಸಹೋದರ ಸಹೋದರಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ.